ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಸಂಘ ಈ ದಿನ ನಂಜನಗೂಡು ತಾಲೂಕು ಘಟಕದ ಉದ್ಘಾಟನಾ ಸಮಾರಂಭ ಹಾಗೂ ಕನ್ನಡ ರಾಜ್ಯೋತ್ಸವ ಮತ್ತು ಪತ್ರಕರ್ತರ ದಿನಾಚರಣೆ. ಖಡ್ಗಕ್ಕಿಂತ ಲೇಖನಿ ಹರಿತ ಈ ಸರಳ ಸುಂದರ ಕಾರ್ಯಕ್ರಮವು ಯಾವುದೇ ಅಡೆತಡೆಯಿಲ್ಲದೆ ನಿರ್ವಿಘ್ನವಾಗಿ ಸಾಗಲೆಂದು
ನೀನಾಗಿ ಹಾಯಾಗಿರುವೆ ರಾಘವೇಂದ್ರ, ಹಾಲಲ್ಲಾದರೂ ಹಾಕು ರಾಘವೇಂದ್ರ. ಮುಳ್ಳಲ್ಲಾದರೂ ನೂಕು, ಕಲ್ಲಲ್ಲಾದರೂ ನೂಕು.
ಈ ಒಂದು ಕಾರ್ಯಕ್ರಮಕ್ಕೆ ಸುಮಾರು ಅಖಿಲ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ತಾಲೂಕು ಘಟಕದ ಉದ್ಘಾಟನಾ ಸಮಾರಂಭವನ್ನು ಇವತ್ತು ಹಮ್ಮಿಕೊಂಡಿದ್ದೇವೆ. ಆತ್ಮೀಯ ಎಲ್ಲ ಬಂಧುಗಳಿಗೂ ಸ್ವಾಗತಿಸ್ತಾ, ಸಾಂಪ್ರದಾಯಿಕದಂತೆ ಈ ಒಂದು ಎಲ್ಲರನ್ನು ಸ್ವಾಗತಿಸುವಂತಹ ಒಂದು ಜವಾಬ್ದಾರಿ ನನಗೆ ನೀಡಿದ್ದಾರೆ. ಹಾಗಾಗಿ ಈ ಒಂದು ಅಖಿಲ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆಯನ್ನ ವಹಿಸಿಕೊಂಡು ಉದ್ಘಾಟನೆ ಮಾಡಲಿಕ್ಕೆ ನಮ್ಮ ನಂಜನಗೂಡು ಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ದರ್ಶನ್ ಧ್ರುವಣ್ಣ ಸಾಹೇಬ್ರವರು ಬರಬೇಕಿತ್ತು. ಅವರು ಕಾರ್ಯಗಳ ಹಲವಾರು ಉದ್ಘಾಟನಾ ಕಾರ್ಯಕ್ರಮಗಳ ಹಿನ್ನೆಲೆಯಿಂದ ಸ್ವಲ್ಪ ತಡವಾಗಿ ಬರ್ತಿದ್ದಾರೆ. ಇನ್ನೊಂದು 10-15 ನಿಮಿಷ ಅವರು ಕಾರ್ಯಕ್ರಮಕ್ಕೆ ಬಂದು ಸೇರ್ತೀನಿ ನಾನು. ನನ್ನಿಂದ ಕಾರ್ಯಕ್ರಮ ಲೇಟ್ ಆಗೋದು ಬೇಡ, ಇದು ಕಾರ್ಯಕ್ರಮ ಪ್ರಾರಂಭ ಮಾಡಿ ಅಂತೇಳಿ ನಮಗೆ ಸೂಚನೆ ಕೊಟ್ಟಿದ್ದಾರೆ.
ಯಾಕಂದರೆ ಎಲ್ಲ ಈ ಮೂರು ವಿಷಯಗಳು ಒಂದಕ್ಕೊಂದು ಬೆರ್ತೋಗಿದೆ. ಒಂದು ಕನ್ನಡ ರಾಜ್ಯೋತ್ಸವ, ಇನ್ನೊಂದು ಪತ್ರಕರ್ತರು. ಇದನ್ನು ನಾನು ಒಂದೇ ವಿಷಯಕ್ಕೆ ಸಮೀಕರಿಸಿಕೊಂಡು ಮಾತಾಡ್ತೀನಿ. ಯಾಕಂದರೆ ಕನ್ನಡ ಭಾಷೆ, ಕನ್ನಡ ಪತ್ರಿಕೋದ್ಯಮ ಇವೆರಡೂ ಒಂದೇ ನಾಣ್ಯದ ಎರಡು ಮುಖಗಳಿದ್ದಾಗೆ. ಯಾಕಂದರೆ ಕನ್ನಡ ಪತ್ರಿಕೋದ್ಯಮ ನಮ್ಮ ಇಡೀ ಭಾರತದಲ್ಲೇ ಒಂದು ವಿಶಿಷ್ಟ ದಾಖಲೆಯನ್ನು ಮಾಡಿರ್ತಕ್ಕಂಥ ಪತ್ರಿಕೋದ್ಯಮ ಕ್ಷೇತ್ರ. ಯಾಕೆಂತಂದರೆ ಬಹುಶಃ ಭಾರತದಲ್ಲಿ ಕನ್ನಡದಲ್ಲಿರ್ತಕ್ಕಂಥ ಇರುವಷ್ಟು ಪತ್ರಿಕೆಗಳು ಬೇರೆ ಯಾವ ಭಾಷೆಯಲ್ಲೂ ಕೂಡ ಇಷ್ಟೊಂದು ಪತ್ರಿಕೆಗಳಿಲ್ಲ. ಅದೊಂದು ಹೆಗ್ಗಳಿಕೆ ನಮ್ಮ ಕನ್ನಡ ಪತ್ರಿಕೋದ್ಯಮಕ್ಕೆ. ಆಮೇಲೆ ಈ ಪತ್ರಿಕೋದ್ಯಮಕ್ಕೆ ಇದರದೇ ಆದಂಥ ಒಂದು ಹೆಗ್ಗಳಿಕೆ ಇದೆ.
18ನೇ ಶತಮಾನದಲ್ಲಿ ಶುರುವಾದಂಥ ಮಂಗಳೂರು ಸಮಾಚಾರ ನಮ್ಮ ಕನ್ನಡದ ಮೊದಲ ಪತ್ರಿಕೆ, 18ನೇ ಶತಮಾನದಲ್ಲಿ ಶುರುವಾದಂಥ ಪತ್ರಿಕೆ. ಅಲ್ಲಿಂದ ಈಚೆಗೆ ನಾವು ಇತಿಹಾಸವನ್ನು ನೋಡ್ತಾ ಬಂದರೆ ಕನ್ನಡದಲ್ಲಿ ಬಹಳಷ್ಟು ಪತ್ರಿಕೆಗಳು, ನಾನು ಹೇಳ್ತಾ ಇರೋದು ಸುಮಾರು 50 ವರ್ಷದ ಹಿಂದಿನ ಪತ್ರಿಕೆಗಳು ಇವತ್ತಿಗೂ ಚಾಲ್ತಿಲಿದ್ದಾವೆ, ಇವತ್ತಿಗೂ ಚಾಲ್ತಿಲಿದ್ದಾವೆ. ಯಾಕೆಂತಂದರೆ ನಾನು ಚಿಕ್ಕವನಾಗಿದ್ದಾಗ ನಮ್ಮ ತಂದೆ, ನಾನು ಇದೇ ನಂಜನಗೂಡು ತಾಲೂಕು ಪಕ್ಕದ ನೇರಳೆ ಗ್ರಾಮದವರು, ನಮ್ಮ ತಂದೆ ನಿವೃತ್ತ ಶಿಕ್ಷಕರು. ಅವರು ಪ್ರತಿದಿನ ಅವರು ಕೆಲಸ ಮುಗಿಸ್ಕೊಂಡು ಬರಬೇಕಾದ್ರೆ ಅವ್ರ ಕೈನಲ್ಲಿ ಪ್ರಜಾವಾಣಿ ಪತ್ರಿಕೆ ಇರ್ತಾ ಇತ್ತು.
ಮಾಡ್ತಾ ಇರ್ತಕ್ಕಂಥದ್ದು ತುಂಬ ಸಂತೋಷದ ವಿಚಾರ.
ನನ್ನ ದಿನನಿತ್ಯದ ಕಾಯಕ ಏನಪ್ಪ?
ಕಾರಣ ಏನಪ್ಪ ಅಂತ ಹೇಳಿದ್ರೆ, ಇವತ್ತು ಒಳ್ಳೆಯ ದಿನ, ಸಂವಿಧಾನವನ್ನು ಅರ್ಪಣೆ ಮಾಡ್ಕೊಂಡಂಥ ದಿನ. ಇಂಥ ಒಂದು ಸುದಿನದಿಂದ ಈ ಒಂದು ಕಾರ್ಯಕ್ರಮವನ್ನು ಈ ರಾಜ್ಯ ಮಟ್ಟದ ಮತ್ತು ಜಿಲ್ಲಾ ಮಟ್ಟದ ಮತ್ತು ತಾಲೂಕು ಮಟ್ಟದ ಪದಾಧಿಕಾರಿಗಳನ್ನು ಕರೆಸಿ ಈ ನಂಜನಗೂಡಿನಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ತುಂಬ ಸಂತೋಷ ಇದೆ. ಈ ಪತ್ರಿಕಾ ರಂಗವನ್ನು ನಾಲ್ಕನೇ ಅಂಗ ಅಂತ ಕರೀತಾರೆ. ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ. ಇದರ ಜೊತೆಗೆ ಪತ್ರಿಕಾ ರಂಗವನ್ನು ಸಹ ನಮ್ಮ ಆಡಳಿತ ನಡೆಸ್ತಾ ಇರ್ತಕ್ಕಂಥ ಅಂಗಗಳಲ್ಲಿ ಇದು ಒಂದು ಅಂಗ ಅಂತಕ್ಕಂಥದ್ದನ್ನು ಇವತ್ತು ಈ ಪತ್ರಕರ್ತ ಬಂಧುಗಳು ಸಮಾಜಕ್ಕೆ ತೋರಿಸ್ಕೊಟ್ಟಿದ್ದಾರೆ. ಪತ್ರಕರ್ತರು ಅಂದ ತಕ್ಷಣ ಅವರೆಷ್ಟೇ ದೊಡ್ಡವರಾಗಿರಲಿ, ಅವರೆಷ್ಟೇ ದೊಡ್ಡ ಹುದ್ದೆಯಲ್ಲಿರಲಿ, ಒಂದು ಕ್ಷಣ ಸ್ವಲ್ಪ ಯೋಚನೆ ಮಾಡ್ತಾರೆ. ಯಾಕೆಂದರೆ ಅವರೇನು ಮಾಡೋದಿಲ್ಲ, ಆದರೂ ಸಹ ಅವರ ಪೆನ್ ಇದೆಯಲ್ಲ, ಪೆನ್ ಎದುರ್ಕೋಬೇಕು ಅವರು. ಅಂತಹ ಒಂದು ಕಲೆಯನ್ನು ಕೊಟ್ಟಿರ್ತಕ್ಕಂಥದ್ದು ಈ ಪತ್ರಿಕೆಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಸದಸ್ಯರುಗಳಿಗೆ. ನಾನು ಅನೇಕ ಜನ ಪತ್ರಿಕಾ ಮಿತ್ರಗಳನ್ನ ನೋಡಿದ್ದೇನೆ. ಅನೇಕ ಜನರು ಬಂದು ನಾನು ಪತ್ರಿಕೆ ಓಪನ್ ಮಾಡ್ತೇನೆ, 6 ತಿಂಗಳು ಸಹಾಯ ಮಾಡಿ ಅಂತ ಕೇಳ್ತಾರೆ. ನಾನು ಪತ್ರಿಕೆ ಏಜೆಂಟ್ ಆಗಬೇಕು, ಅಡ್ವಾನ್ಸ್ ಕಟ್ಟಬೇಕು, ನಮಗೆ ಸಹಾಯ ಮಾಡಿ ಅಂತ ಕೇಳ್ತಾರೆ. ಆಮೇಲೆ ಪೇಪರ್ ತಗೊಳ್ಬೇಕು, ಸಹಾಯ ಮಾಡಿ ಅಂತ ಕೇಳ್ತಾರೆ. ಪ್ರಿಂಟಿಂಗ್ ಮಿಷಿನ್ ತಗೊಳ್ಬೇಕು, ಸಹಾಯ ಮಾಡಿ ಅಂತ ಕೇಳ್ತಾರೆ. ಭಾಳಷ್ಟು ಜನ ಇದನ್ನೆಲ್ಲ ಮಾಡ್ಕೊಂಡಿರ್ತಕ್ಕಂಥದ್ದು ಸಹಜ. ಆದರೆ ಅವರು ಏನು ಪ್ರಥಮವಾಗಿ ಅದನ್ನೆಲ್ಲ ಮಾಡಬೇಕು ಅಂತ ಪ್ರಯತ್ನ ಪಟ್ಟಿದ್ರು, ಆ ಪ್ರಯತ್ನ ಪ್ರತಿಫಲ ಬಂದ ಮೇಲೆ ಆ ಪ್ರತಿಫಲ ಬಂದ ಸಂಸ್ಥೆಯನ್ನು ಮುಚ್ಚಿಬಿಡ್ತಾರೆ.
ಇದು ಆಗಬಾರ್ದು. ನಾನು ಪತ್ರಿಕೆ ಕಲ್ತಿದ್ದೀನಿ, ಇದರಿಂದ ಏನಾಗಬೇಕಾಯ್ತು, ನಾನು ಪೆನ್ ಹಿಡ್ಕೊಂಡು ಹೋದ್ರೆ ಸಾಕು ಅಂತಕ್ಕಂಥ ಮನೋಭಾವನೆಯನ್ನು ಕೆಲವು ಪತ್ರಕರ್ತರ ಸ್ನೇಹಿತರುಗಳು ಬಳಸ್ಕೊತಾರೆ. ಯಾಕೆಂದರೆ ನೀವು ಪ್ರಥಮವಾಗಿ ಆ ಪತ್ರಿಕೆಯನ್ನು ಪ್ರಿಂಟ್ ಮಾಡಬೇಕು ಅಂತಕ್ಕಂಥ ಅಭಿಲಾಷೆ ಇಟ್ಕೊಂಡು ಏನು ಪ್ರಾರಂಭ ಮಾಡ್ತಾರೆ.
ತಲುಪದೆ ಹೋದಾಗ ಆ ಪತ್ರಿಕೆಗಳು ಮುಚ್ಕೋತವೆ. ತಳಮಟ್ಟದ ಓದುಗರಿಗೆ ಮುಟ್ಟೆ ಹೋದಾಗ, ಈಗ ಹೆಚ್ಚಿಗೆ ಟಿವಿ ನೋಡೋರು ಸಾಮಾನ್ಯವಾಗಿ ಯಾರಕ್ಕ? ಹೆಂಗಸ್ರ ಗಂಡಸ್ರ? ಹೆಂಗಸರು ಟಿವಿ ನೋಡ್ತಿರ್ತಾರೆ. ಒಂದ್ಸರಿ ಟಿವಿ ಹಾಕ್ದಾಗ ಏನಂತ ಬರ್ತದೆ, 2025ಕ್ಕೆ ಈ ಭೂಮಿ ಇರಲ್ವಾ, ನಾಶ ಆಗೋಯ್ತದ ಅಂತ ಬರ್ತದೆ ಟಿವಿನಲ್ಲಿ. ಈ ನಾಶ ಆಗೋದ್ರ ಬದಲು ಧಾರಾವಾಹಿನಾರ ನೋಡ್ಕೊಬಿಡುವಪ್ಪ ಅಂತ ಧಾರಾವಾಹಿ ಚೇಂಜ್ ಮಾಡ್ಕೊತಾರೆ ಅಲ್ವಾಕ? ಹಂಗೆ ತಾನೇ ಆಯ್ತಾ ಇರೋದು. ಮತ್ತೆ ಬೆಳಿಗ್ಗೆಯಿಂದ ಸಾಯಂಕಾಲ ಗಂಟೆ ಯಾರೋ ಒಬ್ಬಳು ಗರ್ಭಿಣಿ ಆದರೆ ಇಡೀ ಕರ್ನಾಟಕಕ್ಕೆ ಸಿಹಿ ಕೊಡುವ ಗುಡ್ ನ್ಯೂಸ್, ಯಾರೋ ಒಬ್ಬಳು ಗರ್ಭಿಣಿ ಆದ್ಲು ಅಂತ ಹೊಡಿತಾರೆ. ಅಯ್ಯೋ, ಅವಳು ಯಾರೋ ಗರ್ಭಿಣಿ ಆದರೆ ನನಗೇನಪ್ಪ ಸಿಹಿ ಸುದ್ದಿ ಅಂತ ಇವರು ಯೋಚನೆ ಮಾಡ್ತಿರ್ತಾರೆ. ಈ ಥರದ ಪತ್ರಕರ್ತರು ಈಗ ನಮ್ಮ ಮಹಾದೇವಯ್ಯನವರು ಬಂದರು, ಮತ್ತು ನಮ್ಮ ದರ್ಶನ್ ಅವ್ರು ಬರಬೇಕಾಗಿತ್ತು, ಬರಲಿಲ್ಲ. ಒಂದು ಮೀಡಿಯಾಗಳು ಯಾವ ಮಟ್ಟಕ್ಕೆ ಹೋಯ್ತಾವೆ ಅಂದರೆ ಒಂದು ಪಕ್ಷಗಳ ಮುಖವಾಣಿ ಥರ ಕೆಲಸ ಮಾಡ್ತಾ ಇರೋಂಥದ್ದು. ಒಂದು ಪಕ್ಷ ಏನೇ ಒಳ್ಳೇದು ಮಾಡಿದ್ರು ಅವ್ರ ಬಗ್ಗೆ ಮಾತಾಡೋದೇ ಇಲ್ಲ. ಇನ್ನೊಂದು ಪಕ್ಷದವ್ರು ಮೂರು ಜನ ಕುಂತ್ಕೊಂಡು ಇಡೀ ವ್ಯವಸ್ಥೆನ ಕದಡ ಅಂತ ವಿಚಾರ ಮಾತಾಡಲಿ, ಅದನ್ನು ದೊಡ್ಡದಾಗಿ ಸುದ್ದಿ ಮಾಡೋ ಅಂಥದ್ದು ಅಲ್ಲ. ಎಲ್ಲ ಕೆಲವು ಅಂತ ಹೇಳಿದೆ, ಕೆಲವು, ಎಲ್ಲ ಅಲ್ಲ. ಅಲ್ಲಿ ನಾಲ್ಕು ಜನ ಕುಂತಿರ್ಲಿ, ದೊಡ್ಡ ಒಂದು ವಿಚಾರ, ಅದು ಇಡೀ ಸಮಾಜದ ಸ್ವಾಸ್ಥ್ಯವನ್ನ ಮತ್ತೆ ಸಮಾಜದ ಶಾಂತಿಯನ್ನ ಕದಡೋಣ ವಿಚಾರ ಇದ್ರೆ ಅದನ್ನ ದೊಡ್ಡದಾಗಿ ಬೆಳಿಗ್ಗೆಯಿಂದ ಸಾಯಂಕಾಲ ಗಂಟೆ ಸುದ್ದಿ ಮಾಡೋ ಅಂಥದ್ದು. ಇಲ್ಲಿ ಅಲ್ಲಪ್ಪ, ಇಲ್ಲಿ ರೈತರು ಸಾಯ್ತಾ ಇದ್ದೀವಿ, ರೈತರ ಸಮಸ್ಯೆ ಇಟ್ಕೊಂಡು ಸಾವಿರಾರು ಸಂಖ್ಯೆಯಲ್ಲಿ ಪ್ರತಿಭಟನೆ ಮಾಡ್ತಾವೆ, ಇಲ್ಲಿ ಮಹಿಳೆಯರ ಬಗ್ಗೆ ಕಿಂಚಿತ್ತು ಕಾಳಜಿ ಇಲ್ಲ, ಮಹಿಳೆಯರ ಮೇಲೆ ಒಂದೊಂದು 4 ನಿಮಿಷಕ್ಕೊಂದ್ಸರಿ 5 ನಿಮಿಷಕ್ಕೆ ಒಬ್ಬೊಬ್ಬರಿಗೆ ರೇಪ್ ಆಯ್ತದೆ, ಇದ್ರ ಬಗ್ಗೆ ಮಾತಾಡ್ರು ಅಂದ್ರೆ ಯಾರೂ ಮಾತಾಡಲ್ಲ. ಅವ್ರು ಏನು ಮಾಡಬೇಕು, ಅವ್ರಿಗೇನು ಬೇಕು ಅದನ್ನು ಮಾತ್ರ ಬರೆಯುವಂಥದ್ದು.